ಎಲ್ಲ ಹುಡುಗರ್ಗ ಮೊಬೈಲ ಮತ್ತು ಟಿ ವಿದ ಎಲ್ಲ ಭಾಳ ಅಂದ್ರೆ ಭಾಳ ರೂಢಿ ಆಗ್ಯದ ರೀ. ಬರೇ ಮೊಬೈಲ್ ಎಲ್ಲ ಹುಡುಗರ ಕೈಯಾಗ ಮೊಬೈಲ್ ಈಗ ಕಾಣತೈತ್ರಿ. ಮತ್ತು ಟಿ ವಿ ನೋಡೋದ ಅಭ್ಯಾಸ ಒಟ್ಟು ಮಾಡೋಕೆ ಸವಯನೇ ಇಲ್ಲ. ಆ ಸಂಬಂಧ ನಾವು ಊರ್ಗ ನಮ್ದು ಹುಡುಗರ್ದ ಎಲ್ಲ ಹುಷಾರಾಗಲಿ ಅನ್ಕೆಸ್ ನಾವು ಒಂದು ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರ ಮತ್ತು ದೇವಸ್ಥಾನ ಪಂಚ್ ಕಮಿಟಿದ ಮತ್ತು ಇದು S D M C member ಕೂಡಿ ಎಲ್ಲ ಒಂದು ಮೀಟಿಂಗ್ ಮಾಡಿದ್ರು.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಒಟ್ಟಾರೆ ಭಾರತ ದೇಶ ಹಳ್ಳಿಗಳಿಂದ ಕೂಡಿದಂಥ ಒಂದು ದೇಶ. ಒಂದು ಕ ಕೃಷಿ ಸಂಪ್ರದಾಯವನ್ನು ನಡ್ಕೋತ ಬಂದಂಥ ಒಂದು ದೇಶ ಇದೆ. ಭಾಳಷ್ಟು ಹಳೆಯ ಸಂಪ್ರದಾಯಗಳನ್ನ ರೂಢಿಸ್ಕೊಂಡಂಥ ದೇಶ ಭಾರತ ಅಂದ್ರೂ ತಪ್ಪಾಗಕ್ಕಿಲ್ಲ. ಇತ್ತೀಚಿನ ದಿನಮಾನದಾಗ ನಮ್ಮ ಸಂಸ್ಕೃತಿ ಹಾಳಾಗಿ ಹೊಂಟೈತಿ. ಏನು ಮೊಬೈಲ ಟಿ ವಿಗಳು ಬಂದ ಮ್ಯಾಗ ಈ ಒಟ್ಟಾರೆ ಹಳ್ಳಿ ಒಳಗೆ ಸಂಬಂಧಗಳ ಕೆಟ್ಟ ಹೊಂಟಾವು. ಈ ಒಟ್ಟಾರೆ ಹುಟ್ಟು ಕೂಸಿಗೆ ಅದು ಅಳುದು ಬಂದ್ ಮಾಡ್ಬೇಕು, ಕೈಯಾಗ ಮೊಬೈಲ್ ಕೊಡೋ ಸಂಸ್ಕೃತಿ ಬಂದುಬಿಡ್ತು. ಲ್ಯಾಪ್ಟಾಪ ಮತ್ತು ಬೆಳಿಗ್ಗೆ ಏಳ್ಗುಡ್ದ ಮನ್ಯಾಗ ಹೆಣ್ಮಕ್ಳಾತು ಸಣ್ಣ ಹುಡುಗರಾತು ಟಿ ವಿ ನೋಡೋದ, ಮೊಬೈಲ್ ನೋಡೋದ, ಒಟ್ಟಾರೆ ಅವ್ರಿಗೆ ಅದ್ರಾಗನ time pass. T V mobile light ಹೋದ್ವು ಅಂದ್ರೆ ಅವ್ರಿಗೆ ಜೀವ ಗಮನಿಸೋದಿಲ್ಲ. ಅಂಥ ಒಂದು ಸಂದರ್ಭದೊಳಗೆ ಇವತ್ತು ದೇಶದೊಳಗೆ ಒಂದು ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲಾದಾಗ ಒಂದಾಗೈತಿ. ಈಗ ನಮ್ಮ ಬೆಳಗಾವಿ ಜಿಲ್ಲೆಯೊಳಗೆ ಹಲಗಾ ಅಂತೇಳಿ ಒಂದು ಬೆಳಗಾವಿ ಪಕ್ಕ ಇರುವಂಥ ಒಂದು ಗ್ರಾಮ ಪಂಚಾಯತಿ ಊರದು. ಒಂದು ಹತ್ತು ಹದಿನೈದು ಸಾವಿರ ಜನಸಂಖ್ಯೆ ಇರ್ಬೋದು ಅದು. ಅಲ್ಲಿ ಹಲಗಾ ಊರೊಳಗೆ ಒಟ್ಟಾರೆ ಒಂದು ಹೊಸ ಸಂಪ್ರದಾಯ, ಅಲ್ಲಿ ಗ್ರಾಮ ಪಂಚಾಯತಿಯವರು ಊರು ಹಿರಿಯರು ಎಲ್ಲ ಕೂಡಿ ಒಂದು ಹೊಸ ಸಂಪ್ರದಾಯಕ್ಕೆ ನಾಂದಿ ಆಡಿದಾರೆ. ಯಾಕಂದ್ರೆ ನಮ್ಮ ಸ ಒಟ್ಟಾರೆ ಹುಡುಗರು ಈಗ ಟಿ ವಿ ಮೊಬೈಲ ಲ್ಯಾಪ್ಟಾಪ್ದಿಂದ ಒಟ್ಟಾರೆ ನಮ್ಮ ಕಲ್ಚರ್ ಹಾಳೆ ಹೊಂಟೈತಿ, ಶಿಕ್ಷಣ ಸರಿಯಾಗಿ ಆಗೋದಿಲ್ಲ, ಮನ್ಯಾಗ ಹೆಣ್ಮಕ್ಳು ಸರಿಯಾಗಿ ಕೆಲಸ ಮಾಡೋದಿಲ್ಲ. ಒಂದು ಎರಡು ತಾಸು ನಾವು ಈ ಮೊಬೈಲ ಮತ್ತು ಲ್ಯಾಪ್ಟಾಪ ಟಿ ವಿ ಒಟ್ಟಾರೆ ದೂರ ಇದ್ದು ಬಿಡೋದು. ಒಟ್ಟಾರೆ ಅದು ಪಂಚಾಯಿತಿ ಒಂದು ಸೈರನ್ ಆಗ್ಬಿಡ್ದ ಏಳು ಗಂಟೆಗೆ ಸೈರನ್ ಆಗ್ತೈತಿ, ಒಂಬತ್ತು ಗಂಟೆಗೆ ಹೊಳ್ಳಿ ಸೈರನ್ ಆಗೋ ಮಟ್ಟ ಎಲ್ಲರೂ ತಮ್ಮ ಫ್ಯಾಮ್ಲಿ ಕೂಡ ಕಳೆಯೋದ, ಮಕ್ಳ ಕೂಡ ಶಿಕ್ಷಣ ಬಗ್ಗೆ ಟ್ಯೂಷನ್ ಹೇಳೋದ, ಒಟ್ಟ ಮುಂದೆ ನಾಳೆ ಏನು ಮಾಡ್ಬೇಕು ಅನ್ನೋದ ಕುಂತು ಚರ್ಚೆ ಮಾಡ್ಕೊಂಡು ಒಂದು ತಮ್ಮ ಜೀವನವನ್ನು ತಮ್ಮ ಜೀವನದಾಗಿನ ಮಾಡಬೇಕಾದ ಕಾರ್ಯಗಳ ಬಗ್ಗೆ, ಮುಂದೆ ಮಾಡಬೇಕಾದ ಕಾರ್ಯಗಳ ಬಗ್ಗೆ ಚರ್ಚೆ ಮಾಡಿ ಒಂದು ಕುಟುಂಬ ಅನ್ನೋದ ಅಥವಾ ಊರು ಒಂದು ಒಂದು ಅನ್ನೋದನ್ನ ತೋರಿಸುವಂಥ ಒಂದು ಹೊಸ ಕಾರ್ಯಕ್ಕೆ ಆ ಒಂದು ಹಲಗಾ ಪಂಚಾಯತಿ ಮುಂದಾಗೈತೆ. ಈಗ ಸಾಕಷ್ಟು ಟಿ ವಿದವರು ಮೀಡಿಯಾದವರು ಅಲ್ಲಿ ಹೋಗಿ ಅದನ್ನು ಹೆಂಗೆ ಮಾಡಿದಾರೆ ಅಂತ ನೋಡತ್ತಾರ. ಅಂದ್ರೆ ಒಟ್ಟಾರೆ ಇದು ಎಲ್ಲ ಹಳ್ಳಿಗಳ್ದಾಗ ಒಂದು ಎರಡು ಮೂರು ತಾಸು ಈ ಪದ್ಧತಿ ಏನೈತಲ್ಲ ಈಗ ಈ ಒಂದು ನಮ್ಮ ಮನ್ಯಾಗೂ I A S, I P S, I R S ಅಧಿಕಾರಿಗಳು ಆಗ್ಬೋದು, ಒಂದು ಹಳೆ ಸಂಪ್ರದಾಯ ಮತ್ತೆ ನೆನಪಿಗೆ ಬರ್ತಾವು. ಒಟ್ಟಾರೆ ಈ ಒಂದು ಪದ್ಧತಿ ಇಡೀ ದೇಶದ ತುಂಬ ಎಲ್ಲ ನಗರ ಹಳ್ಳಿ ಒಳಗೆ ಮಾಡಿದ್ರೆ ಶಿಕ್ಷಣನೂ ಭವಿಷ್ಯ ಒಳ್ಳೇದಾಗ್ತೈತಿ, ಸಂಸ್ಕೃತಿ ಉಳಿತೈತಿ, ಕಲ್ಚರ್ ಉಳಿತೈತಿ ಅಂತ ಮಂದಿ ಮಾತಾಡಕ್ಕೆ ಶುರು ಮಾಡಿದಾರೆ. ಆ ಹಲಗಾದಲ್ಲಿ ಆದದ್ನ ಇಡೀ ರಾಜ್ಯ ತುಂಬ ಆಗಬೇಕು, ದೇಶ ತುಂಬ ಆಗಬೇಕು, ಅದಕ್ಕೆ ಆ ಕಡೆ ಆಸಕ್ತಿ ವಹಿಸ್ಬೇಕು ರಾಜಕಾರಣಿಗಳ, ಅಲ್ಲಿ ಊರು ಹಿರಿಯರ ವಹಿಸ್ಬೇಕಂತ Garddi Gammath ನಿಮ್ಮಲ್ಲಿ ಆಗ್ರಹನ ಮಾಡ್ತೈತಿ, ವಿನಂತಿ ಮಾಡ್ತೈತಿ.
ಎಲ್ಲ ಹುಡುಗರ್ಗ
ನಮಸ್ಕಾರ ನಮಸ್ಕಾರ.
ಮೊಬೈಲ ಮತ್ತು ಟಿ ವಿದ ಎಲ್ಲ ಭಾಳ ಅಂದ್ರೆ ಭಾಳ ರೂಢಿ ಆಗ್ಯದ್ರಿ. ಬರೇ ಮೊಬೈಲ್ ಎಲ್ಲ ಹುಡುಗರ ಕೈಯಾಗ ಮೊಬೈಲ್ ಈಗ ಕಾಣತೈತ್ರಿ. ಮತ್ತು ಟಿ ವಿ ನೋಡೋದ ಅಭ್ಯಾಸ ಒಟ್ಟು ಮಾಡಕ್ಕೆ ಸವಯನೇ ಇಲ್ಲ. ಆ ಸಂಬಂಧ ನಾವು ಊರ್ಗ ನಮ್ದು ಹುಡುಗರ್ದ ಎಲ್ಲ ಹುಷಾರಾಗಲಿ ಅನ್ಕೆಸ್ ನಾವು ಒಂದು ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರ ಮತ್ತು ದೇವಸ್ಥಾನ ಪಂಚ್ ಕಮಿಟಿದ ಮತ್ತು ಇದು S D M C member ಕೂಡಿ ಎಲ್ಲ ಒಂದು ಮೀಟಿಂಗ್ ಮಾಡಿದ್ರೆ ಮಹಾರಾಷ್ಟ್ರದಾಗ ಸಾಂಗ್ಲಿ ಜಿಲ್ಲೆಯಾಗ ಧೂಳ್ಗಾವ್ ಒಂದು ಊರು ಐತ್ರಿ. ಆ ಊರ್ಗ ಆ ಏಳು ಗಂಟೆಗೆ ಸೈಲೆಂಟ್ ಆಗ್ತದ. ಆಗಿದ ಮೇಲೆ ಸ್ಟಡಿ ಮಾಡಕ್ಕೆ ಎಲ್ಲ ಹುಡುಗರು ಚಾಲು ಮಾಡ್ತಾರೆ. ಮತ್ತು ಅಲ್ಲೇ ಊ ಒಂದು ವಾ ಒಂದು ತಾಸು ಐತ್ರಿ. ನಮ್ಮ ಊರಾಗ ಎರಡು ತಾಸು ನಾವು ಮಾಡಿದ್ದೇನೆ ರೀ. ಏಳು ಗಂಟೆಗೆ ಸೈಲೆಂಟ್ ಚಾಲು ಆತಂದ್ರೆ ನಮ್ಮ ಎಲ್ಲ ಹುಡುಗರು ಓಡ್ ಹೋಗ್ತಾರೆ, ಮನೆಗೆ ಓಡ್ ಹೋಗ್ತಾರೆ. ಮತ್ತು ಅಭ್ಯಾಸ ಚಾಲು ಮಾಡಕ್ಕೆ ಶುರು ಮಾಡ್ತಾರೆ. ಆಮೇಲೆ ಒಂಬತ್ತು ಗಂಟೆಗೆ ಮಟ್ಟ ಯಾರೂ ಹುಡುಗರು ಹೊರಗೆ ಬರಂಗಿಲ್ಲ ರೀ. ಎಲ್ಲ ಕಂಪಲ್ಸರಿ ಎರಡು ತಾಸ್ರೇ ಅಭ್ಯಾಸ ಮಾಡಬೇಕು. ಮತ್ತು ಒಂಬತ್ತು ಗಂಟೆಗೆ ಒಂದು ಸೈಲೆಂಟ್ ಮಾಡ್ತೇನೆ ರೀ. ನಾವು ಪಂಚಾಯತಿಲೇ ಒಂದು ಮನುಷ್ಯ ಇಟ್ಟಿದ್ರಿ ಸೈಲೆಂಟ್ ಮಾಡೋ. ಅದು ಒಂಬತ್ತು ಗಂಟೆಗೆ ಸೈಲೆಂಟ್ ಆದ್ಮೇಲೆ ಅಭ್ಯಾಸ ಕಂಟಿನ್ಯೂನು ಮಾಡ್ತಾರೆ, ಬೇಕಾದ ಆಫ್ ಮಾಡ್ತಾರೆ. ಅದು ಹುಡುಗರ ಸಂಬಂಧ ಕರೆಕ್ಟ್ ಕಂಟಿನ್ಯೂ ಎರಡು ತಾಸ್ರೆ ಹುಡುಗರ್ದ ಅಭ್ಯಾಸ ಆಗಲಿ, ನಮ್ಮದು ಊರ್ದ ಹುಡುಗರು ಹುಷಾರು ಆಗಲಿ ಅಂತ ಕೇಸಿ ಇದಕ್ಕೆ ರೂಲ್ಸ್ ಮಾಡಿದ್ರಿ.
ಈ ಊರವ್ರ ರೆಸ್ಪಾನ್ಸ್ ಯಾವ ರೀತಿಯಾಗಿದೆ ಇದಕ್ಕೆ?
ಈ ಊರ್ ರೆಸ್ಪಾನ್ಸ್ ಹಂಡ್ರೆಡ್ ಪರ್ಸೆಂಟ್ ಐತ್ರಿ. ಪಾಲಕ್ ಲೋಕ್ರೆ ಒಟ್ಟು ಮೊಬೈಲ್ ಮತ್ತು ಟಿವಿ ಚಾಲೂ ಮಾಡಂಗಿಲ್ಲ ರೀ.
ನೀವು ದೊಡ್ಡವರು ದೊಡ್ಡವರು ಮೊಬೈಲ್ ಇದು ಮಾಡಲ್ಲ.
ದೊಡ್ಡವರು ಮೊಬೈಲ್ ಸೈಲೆಂಟ್ ಮಾಡ್ತಾರೆ, ಇಲ್ಲಾಂದ್ರೆ ಸ್ವಿಚ್ ಆಫ್ ಮಾಡ್ತಾರೆ, ಮತ್ತು ಕಿಶಾಗ ಇಡ್ತಾರೆ. ಈಗ ನೋಡ್ರಿ, ನಾವು ಎಲ್ಲಾರು ಅದೇನ ಎಲ್ಲಾರ್ದು ಕಿಶಾಗ ಸ್ವಿಚ್ ಆಫ್ ಮಾಡ್ಕ ಇರ್ತಾರೆ, ಸೈಲೆಂಟ್ ಮಾಡ್ತಾರೆ.
ಅವಾಗ ಏನು ಮಾಡ್ತೀರಿ ನೀವು?
ಅವಾಗೇನು ಸಂಭಾಷಣೆ ನಮ್ದು ಬಿಸ್ನೆಸ್ ಸಂಭಾಷಣೆ ಅಂದ್ರೆ ಹೊಲ್ದ ಏನ್ರ ಕೆಲಸ ಇದ್ದಂದ್ರ ಸಂಭಾಷಣೆ, ಇಲ್ಲಂದ್ರ ಪಂಚಾಯತಿದ ನಾವು ಮೆಂಬರ್ ಇದ್ದಂದ್ರ ಮೆಂಬರ್ ಪಂಚಾಯತಿದ ಏನು ಮಾಡೋದ, ಐತಂದ್ರ ಇದರ ಮುಂದೆ ಏನು ಮಾಡೋದ, ಮತ್ತು ಅಭಿವೃದ್ಧಿ ಮಾಡೋದು ಏನು ಮಾಡೋದ, ಎಲ್ಲ ಚಿಂತನೆ ಮಾಡೋದ್ರ.
ಊರ ಅಭಿವೃದ್ಧಿ ಚಿಂತನೆ.
ಅವರು ಕೆಲಸ ಹುಡುಗರು ಹೋಗ್ತಾರ, ಅವ್ರ ಕೆಲಸ ಬಗ್ಗೆ ಚಿಂತನೆ ಮಾಡ್ತಾರೆ. ಮತ್ತು ಲೇಡೀಸ್ಗಳು ಇರ್ತಾರಲ್ಲ, ಅವರು ಇಲ್ಲ ಒಟ್ಟು ಚಿಂತನೆ ಮಾಡೋದು. ಯಾಕಂದ್ರ ನಾಗರಿಕನು ರೂಢಿ ಆಗೈತ್ರಿ ಮೊಬೈಲ್ದಾಗ ಮಾತಾಡೋದು ಮತ್ತು ಮೊಬೈಲ್ ನೋಡೋದು.
ಒಳ್ಳೆ ಅಂತಾನೆ ಮಾಡೋದು.
ಬರೇ ಕಣ್ಣ ಕಣ್ಣ ಬರೇ ಮೊಬೈಲ್ದಾಗ ರೀಲ್ಸ್ ನೋಡೋದ.
ರೀಲ್ಸು ರೀಲ್ಸಾ ಫೇಸ್ಬುಕ್ಕು.
ಹಾ, ಅದ್ ಬಂದಾಗಲಿ ಮತ್ತು ಸಂಭಾಷಣೆನೂ ಸ್ವಲ್ಪ ಚಾಲೂ ಆಗಲಿ ನಾಗರಿಕ ಅನ್ಕೆ ಇದು ಮಾಡು.
ನಿಮ್ಮ ಹೆಸರು?
ನಮ್ಮ ಹೆಸರು ಸದಾನಂದ ಬಸವಂತ ಬೆಳಗೋಜಿ, ಗ್ರಾಮ ಪಂಚಾಯತ್ ಹಲಗ ಮೆಂಬರ್.
Okay, thank you.
ಮತ್ತೆ.
ಮಾತಾಡ್ತೀನಿ.
ಈಗ ಆ, ನಿಮ್ಮೂರು ಒಂದು ಹೊಸ ಇದನ್ನ ಮು- ಮುನ್ನುಡಿ ಬರೀತಾ ಇದೆ, ಒಂದು ರೋಲ್ ಮಾಡೆಲ್ ಆಗ್ತಾ ಇದೆ. ಆ, ಏಳು ಗಂಟೆಗೆ ಸೈರನ್ ಆಗುತ್ತೆ, ಆ, ನಿಮ್ಮ ಎಲ್ಲ ಮೊಬೈಲು ಟಿವಿ ಆಫ್ ಆಗುತ್ತೆ. ನಿಮ್ಮೂರಲ್ಲಿ ಎಲ್ಲರೂ ಓದ್ಕೊಳಕ್ ಕುಂತ್ಬಿಡ್ತೀರಿ ಮನೆಯವರೆಲ್ಲ ಹುಡುಗರು. ಏನಂತ ಹೇಳ್ತೀರಿ?
ನಾ ಸಮೀಕ್ಷಾ ಸದಾನಂದ್ ಬೆಳಗೋಜಿ ರೀ. ನಾವು second year P U C ಆರ್ಟ್ಸ್ನಲ್ಲಿ ಓದುತ್ತೇನೆ ರೀ, ಮರಾಠ ಮಂಡಳ್ನಲ್ಲಿ. ಇದು ಭಾಳ ಚಲೋ ಕಾಮ್ ಮಾಡಿದ್ದೀರಿ. ಇದು ಹೋಲ್ ಕಾನ್ಸಂಟ್ರೇಷನ್ ಸ್ಟಡೀಸ್ ಬಗ್ಗೆ ಹೋಗಿತ್ತೀರಿ. ಅದು ಡಿಸ್ಟ್ರಾಕ್ಷನ್ ಆಗಿದ್ದಿರಿ ಹಿಂದಿನ ದಿನ. ಒಂದ್ ಕಡೆ ಮೊಬೈಲ್, ಒಂದ್ ಕಡೆ ಬುಕ್. ಈ ಡಿಸ್ಟ್ರಾಕ್ಷನ್ ಈಗ ಆಗಂಗಿಲ್ರಿ. ಈಗ ಹೋಲ್ ಕಾನ್ಸಂಟ್ರೇಷನ್ ಬುಕ್ ನಲ್ಲಿ ಹೋಗ್ತೀರಿ. ನಮ್ ಸ್ಟಡೀಸ್ ಬಹಳ ಚಲೋ ಆಗ್ತಾರ್ರಿ. ಈಗ ಹೆಲ್ಪ್ ಮಾಡ್ತಾರ್ರಿ, ಅದ್ ಇನ್ಸ್ಪಿರೇಷನ್ ಕೊಡ್ತಾರ್ರಿ ನಮ್ ಸ್ಟಡೀಸ್ ಬಗ್ಗೆ, ನಮ್ಮ ರ್ಯಾಂಕ್ ತಗೋಕೆ. ಇದ್ ಬಹಳ ಚಲೋ ಕಾಮ್ ಮಾಡಿದ್ದಾರೆ. ಆ- ಆ ಹಿಂದಿನ ಆ, ಎಲ್ಲಾ ವಿಲೇಜ್ ಇದ್ ಮಾಡೋದ್ರಿ. ಇದ್ ಸಂದೇಶ ನಾವು ವಿಲೇಜ್ ಬಗ್ಗೆ ಕೊಡಿದ್ದಿದ್ದರಿ.
ಆ, ಅಂದ್ರೆ ಒ- ಒಳ್ಳೇದು ಒಳ್ಳೇದ ಅಂದ್ರೆ ನಿಮ್ಗೆಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತೀರಿ ಹೆಲ್ಪ್.
ಅನುಕೂಲ ಆಗಿದ್ರಿ, ಬಹಳ ಅನುಕೂಲ ಆಗ್ತಾರ್ರಿ.
ಓಕೆ, ನಿನ್ನ ಹೆಸರು?
ಸಮೀಕ್ಷಾ ಸದಾನಂದ.
ಓಕೆ.
ನಮ್ಮ ಹುಡುಗರು ಇದು ಮೊಬೈಲ್ ಬೊಂಗಾವಲಿ ಚಾಲು ಮಾಡಿದಾರಲ್ಲ, ಅದ್ರ ಸಂಬಂಧ ರೀ ಎರಡು ತಾಸು ಆದ್ರೂ ಏಳರಿಂದ ಒಂಬತ್ತರಿಂದ ಒಂಬತ್ತರ ಮಟ್ಟಾಗೆ ರೀ ಅಭ್ಯಾಸ ಮಾಡ್ತಾರೆ ರೀ. ಅದಾದ ಬಳಿಕ ರೀ
ಹ್ಞೂ, ಹೇಳ್ರಿ.
ಮನ್ಯಾಗ ಆದ್ರೂ ನಾವು ಇದನ್ನ ಮಾಡ್ತೀವಿ. ಬಂದ್ ಕುಡ್ಸಿ ಸ್ಕೂಲ್ದಿಂತ್ರ ಆಗಲಿ, ಅಂಗನವಾಡಿದಿಂತ್ರ ಆಗಲಿ, ಬಂದ್ ಕುಡ್ಸಿ ಹುಡುಗರು ಸಹ ಇದನ್ನ ತಗೋತೀವಿ, ಅಭ್ಯಾಸ ತಗೊಂಡು ಎಲ್ಲ ಕೇಳ್ತೇವ್ರಿ, ಏನೇನು ಕಲ್ಸಿದಾರೆ ಏನೇನು ಇಲ್ರಿ. ಮಾಸ್ಟು ಮೀರಿ ಗೌರವ ಕೊಡೋದನ್ನು ಕಲಿಸ್ತಾರೆ ಸ್ಕೂಲ್ ಇದ್ರಾಗ ರೀ. ಅದು ಬಂದು ಮನ್ಯಾಗ ಹುಡುಗರು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ ಎಲ್ಲಾರ್ಗು ರೀ. ಅಷ್ಟು ಇದನ್ನ ಪಂಚಾಯತ್ ಸದ್ಯಕ್ಕೆ ಇದನ್ನ ಮಾಡಿದ್ದಕ್ಕೆ ಚಲೋ ಆಗೈತ್ರಿ ಅದು ಬೊಂಗಾವಲಿದ್ರಿ. ಮನ್ಯಾಗ ಸುದ ಇದನ್ನ ಟಿವಿ ಮೊಬೈಲ್ ಬಂದ್ ಮಾಡಿ ಕೇಸ ಹುಡುಗರ್ನ ಅಭ್ಯಾಸ ತಗೊಂಡ್ ಇದನ್ನ ಮಾಡ್ತಾರೆ. ಸ್ವಲ್ಪ ಕೇಳಿ ಜಾಬ್ ಇದನ್ನ ಜಾಬಿಗಾಗಲಿ ಎಲ್ಲ ಸ್ವಲ್ಪ ಇದನ್ನು ಇದು ಮಾಡ್ಕೇಶ್ ಹೇಳ್ತಾರೆ.
ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ರೀ?
ಏಳು ಗಂಟೆಗೆ ರೀ.
ಏಳರಿಂದ?
ಒಂಬತ್ತು ಗಂಟೆ ಮಟ ಆಗ್ತದೆ.
ಏನು ಉದ್ದೇಶ ರೀ ಇದು?
ಉದ್ದೇಶ ಅಂದ್ರೆ ಇದರ್ಲಿ ಯಾರು ಈಗ ಮಂತ್ರಿಗಳಾಗ್ಲಿ, ಹಿಂಗೆ ಯಾರ ಅಧಿಕಾರಿಗಳಾಗಲಿ, ಯಾರಂತ ದೊಡ್ಡ ದೊಡ್ಡ ಮಂದಿ ಬಂದಾಗ ನಮಗೂ ಸುದ್ದ ಇದನ್ನ ಆಗ್ತಿದ್ರು ಹುಡುಗರಿಗೆ ಹಂಗೆ ಕಲಿಸ್ ಕ್ಯಾಸ್ ಇದನ್ನ ಮಾಡ್ಬೇಕಂತ ಹೇಳಿ ಕ್ಯಾಸ್.
ಇದು ಏನು ಏನು ಫಾಯ್ದೆ ಆಗುತ್ತೆ?
ಯಾವ್ದಾದ್ರು ಜಾಬ್ ಆಗ್ಲಿ, ಹಿಂಗೆ ಯಾವ್ದಕ್ಕೂ ಅಧಿಕಾರಿಗೆ ಇದಕ್ಕೆ ಇದನ್ನ ಆಗ್ತೈತ್ರಲ್ಲ, ಯಾವ್ದು ಒಂದು ಲೈಫ್ ಉದ್ದೇಶಕ್ಕಾಗಿ ಕೇಸ್ ಇದನ್ನ ಮಾಡಿ ಕೇಸ ಇದು ಮಾಡ್ತಾರೆ.
ನಿಮ್ಮ ಹೆಸರು?
ಸ್ವಾತಿ ಸಾಗರ್ ಬೆಳಗಾವಿ ನಮ್ಮ ಹೆಸರು.